ಒಂದು ತಂತ್ರಜ್ಞಾನವನ್ನು ಬಳಸಿ ತಮಗೂ ಕೂಡ ಖುಷಿ ಆಗತ್ತೆ ಅನ್ಸತ್ತೆ ನನಗೆ. ಯಾಕೆ? ಹಾಂ, ಭರತ್ ಮ್ಯೂಟ್ ಮಾಡು, ಭರತ್ ಮ್ಯೂಟ್ ಮಾಡು. ಓಕೆ, ಮ್ಯೂಟ್ ಮಾಡ್ರಿ ಭರತ್, ಮ್ಯೂಟ್ ಮಾಡು. ಎಲ್ರಿಗೂ ಎಲ್ಲ ಆತ್ಮೀಯ ಪಾಲಕ ಬಂಧುಗಳಿಗೆ ತಮ್ಮ ಒಂದಿಷ್ಟು ಸಮಯವನ್ನು ನಮ್ಮ ಜೊತೆ ಕಳೀತಾ ಇದ್ದೀರಿ, ತಮಗೆಲ್ರಿಗೂ ವಂದನೆಗಳು. ಸಾಕ್ಷಿ ಹನಗಂಡಿ, ತೇಜ ಹವಾಲ್ದಾರ್, ಸ್ನೇಹ ಗುರವ್, ಕಾವ್ಯ ಜಾಧವ್, ದೀಪಾ ಮಂಟೂರ್, ಸುಬಾನಲ್ಲ, ಮೈಬೂಬ್, ಭರತ್, ಸಂಧ್ಯಾ ಮತ್ತು ನಿಖಿತಾ, ಇಷ್ಟು ಮಂದಿ ಇದ್ದೀರಿ ಅನ್ಕೊಂಡಿನ. ಮತ್ತೆ ಯಾರಾದರೂ ಇದ್ದೀರಾ? ಓಕೆ, ಎಲ್ಲ ಪಾಲಕರಿಗೂ ಕೂಡ ವಂದನೆಗಳು. ಈಗ ನಾವು ಈ ಪಾಲಕರ ಸಭೆಯನ್ನು ಕರೆಯುವ ಉದ್ದೇಶ ಏನಂದ್ರೆ, ಭರತ್ ಮ್ಯೂಟ್ ಮಾಡು, ಯಾರಿಗೂ ಏನು ಕೇಳಿಸಲ್ಲ, ಮ್ಯೂಟ್ ಮಾಡ್ರಿ. ನಾ ಯಾರಿಗೆ ಹೇಳ್ತೀನಿ, ಮೊಬೈಲನ್ನು ಹಿಂಗೂ ಬಳಸ್ಬೋದು. ಅಂದ್ರೆ ಸುಮ್ಮನೆ ಒಬ್ಬರೇ ಕೂತ್ಕೊಂಡು ಮೊಬೈಲಲ್ಲಿ ಗೇಮ್ ಆಡೋದಕ್ಕಿಂತಲೂ ಕೂಡ ಹಿಂಗೆ ನಿಮ್ಮ ಮಕ್ಕಳ ಜೊತೆ ನೀವೆಲ್ಲರೂ ಕೂಡ ಶಾಲೆಯ ಜೊತೆ ಒಳ್ಳೆಯ ಸಂಬಂಧ ಇಟ್ಕೊಂಡು ಒಳ್ಳೆ ತಂತ್ರಜ್ಞಾನವನ್ನು ನಿಮಗೂ ಕೂಡ ಬಳಕೆ ಆಗತ್ತೆ ಅನ್ಸತ್ತೆ ನನಗೆ. ಓಕೆ, ಖುಷಿ ಆಗತ್ತೆ ನನಗೆ. ಈಗ ನಾವು ಈ ಒಂದು ಗೂಗಲ್ ಮೀಟ್ ಸಭೆಯನ್ನು ಕರೆಯುವ ಉದ್ದೇಶ ಏನಂದ್ರೆ, ತಮ್ಮ ಮಕ್ಕಳ ಅಪ್ಲಿಕೇಶನನ್ನು ಈಗಾಗಲೇ ತಮಗೆಲ್ಲ ಗೊತ್ತಿದೆ, NMMS ಅಂತಕ್ಕಂಥ ಒಂದು ಪರೀಕ್ಷೆ, ಇದೊಂದು ನ್ಯಾಷನಲ್ ಲೆವೆಲ್ ಪರೀಕ್ಷೆ. ನಿಮ್ಮ ಮಕ್ಕಳು ಹೇಗೆ ಹೇಳಿದಾರ, ನಮ್ಮ ಶಾಲೆಯಲ್ಲಿ ಇದು ಭಾಳ ಪ್ರಚಲಿತ ಇರ್ತಕ್ಕಂಥ ವಿಷಯ, ತಮಗೆಲ್ಲರ ಗೊತ್ತಿದೆ. ಇದು ಒಂದು ರಾಷ್ಟ್ರೀಯ ಪರೀಕ್ಷೆ. ತಮ್ಮ ಮಕ್ಕಳು ಈ ಪರೀಕ್ಷೆಯಲ್ಲಿ ಪಾಸ್ ಆದ್ರೆ ಪ್ರತಿ ವರ್ಷ 12,000 ರೂಪಾಯಿ ಸ್ಕಾಲರ್ಶಿಪ್ ಬರತ್ತೆ. ನಿಮ್ಮ ಮನೆಯಲ್ಲಿ ಯಾರಾದರೂ ಪಾಸ್ ಆಗಿದ್ರೆ, ಈಗ ಕಾವ್ಯ ಜಾಧವ್ ಅವ್ರ ಮನ್ಯಾಗ ಶ್ವೇತಾ ಜಾಧವ್ ಪಾಸ್ ಆಗಿದ್ದಾಳೆ, ಆಕಿಗೆ ಜಮಾ ಆಗಿದೆ, ಜಮಾ ಆಗತ್ತೆ ಮುಂದಿನ ವರ್ಷ. ಹಿಂಗೆ ನೀವು ಕೂಡ ಪಾಸ್ ಆದ್ರೆ 12,000 ರೂಪಾಯಿ 4 ವರ್ಷ ಜಮಾ ಆಗತ್ತೆ. ಅಂದ್ರೆ ಟೋಟಲ್ ನಿಮ್ಗೆ ಈ ಪರೀಕ್ಷೆಯಲ್ಲಿ ಪಾಸ್ ಆದ್ರೆ 48,000 ರೂಪಾಯಿಗಳು ನಿಮ್ಮ ಖಾತೆಗೆ ಜಮಾ ಆಗತ್ತೆ. ನಿಮ್ಮ ಸ್ವಂತ ದುಡಿಮೆ. ನೀವು ಮುಂದಿನ ತರಗತಿಗೆ ಹೋಗ್ಬೇಕಾದ್ರೆ ನಿಮ್ಮ ಫಾದರ್ಗೆ ಮದರ್ಗೆ ಬ್ಯಾಗ್ ಬೇಕು, ಪೆನ್ ಬೇಕು, ಡ್ರೆಸ್ ಬೇಕು, ಏನಾದರೂ ಫೀ ಬೇಕು ಅಂತ ಕೇಳೋ ಅವಶ್ಯಕತೆ ಇಲ್ಲ. ನಿಮ್ಮ ಖಾತೆಕನೇ 12,000 ಜಮಾ ಆಗತ್ತೆ. ನೀವು ಆರಾಮಾಗಿ ನಿಮ್ಮ ಸ್ವಂತ ದುಡಿಮೆ, ನಿಮ್ಮ ಫಾದರ್ ಮದರಿಗೆ ಭಾರ ಕಡಿಮೆ ಆಗತ್ತೆ ಈ ಪರೀಕ್ಷೆಯಲ್ಲಿ ಪಾಸ್ ಆದ್ರೆ. ಅದ್ರ ಜೊತೆ ಪಾಸ್ ಆಗೋದ್ರ ಜೊತೆಗೆ ಒಂದು ಯಾವುದಾದ್ರೂ ನೌಕರಿ ಹತ್ತಕ್ಕೆ ಪರೀಕ್ಷೆ ಇರತ್ತಲ್ಲ, ಆ ಪರೀಕ್ಷೆಯನ್ನು ಬರೀಲಕ್ಕೆ ನಿಮ್ಗೆಲ್ರಿಗೂ ಕೂಡ ಯೋಗ್ಯತೆ ಬರುತ್ತೆ. ಈ ಪರೀಕ್ಷೆಯನ್ನು ತರಬೇತಿಯನ್ನು ಪಡ್ಕೊಂಡ್ರೆ ಪಾಸ್ ಆಗಲೇಬೇಕಂತೇನಿಲ್ಲ. ಪಾಸ್ ಆಗೋದ್ರ ಜೊತೆಗೆ ಪಾಸ್ ಆಗಲಿಲ್ಲ ಅಂದರೂ ಕೂಡ ಜ್ಞಾನ ಮಾತ್ರ ಬರುತ್ತೆ. ಆಗ ದಯವಿಟ್ಟು ಎಲ್ಲ ಪಾಲಕರು ತಮ್ಮ ಮಕ್ಕಳನ್ನು ಹೆಚ್ಚು ಓದಿನಲ್ಲಿ ತೊಡಗಿಸ್ರಿ. ಬರೀ ಶಿಕ್ಷಕರು ಹೇಳ್ತಾರು, ಟೀಚರ್ ಹೇಳ್ತಾರೆ ಅಂದ್ರೆ ನಡೆಯಲ್ಲ. ನೀವು ಕೂಡ ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ದಯವಿಟ್ಟು ಒಂದು ರಿಕ್ವೆಸ್ಟ್ ಎಲ್ಲ ಪಾಲಕರಿಗೂ ಕೂಡ, ಇಲ್ಲೆಲ್ಲರೂ ಕೂಡ ತಮ್ಮ ತಮ್ಮ ಮಕ್ಕಳ ಬಗ್ಗೆ ಕಾಳಜಿ ಇದ್ದವರು ಮತ್ತು ಶಾಲೆ ಮೇಲೆ ಪ್ರೀತಿ ಇದ್ದವರು ಇಲ್ಲಿ ಜಾಯ್ನ್ ಆಗಿದ್ದೀರ, ನಮಗೆ ಖುಷಿ ಅನ್ಸತ್ತ. ಆಗ ದಯವಿಟ್ಟು ನಿಮ್ಮ ಮಕ್ಕಳ ಕೈಯ ಫೋನನ್ನು ಕಡಿಮೆ ಕೊಡ್ರಿ, ಫೋನನ್ನು ಜಾಸ್ತಿ ಕೊಡಬೇಡ್ರಿ ಅವ್ರ ಕೈಯಾಗ.
ಮತ್ತು ಟಿವಿ 1 ತಾಸು ಅಥವಾ 2 ತಾಸರೆ ದಯವಿಟ್ಟು ಬಂದ್ ಮಾಡಿ ಸಾಯಂಕಾಲ. ನೀವು ಮತ್ತೆ ನೋಡಿರಿ, ಯಾಕಂದ್ರೆ ಒಂದೇ ರೂಮ್ ಇರುತ್ತೆ, ಎಲ್ಲರೂ ಅಲ್ಲೇ ಇರಬೇಕಾಗತ್ತೆ ಅನಿವಾರ್ಯ. ಬಟ್ ಒಂದು ಸ್ವಲ್ಪ ಅವಧಿಯನ್ನು ಟಿವಿಯನ್ನು ಬಂದ್ ಮಾಡಿರಿ. ನಿಮ್ಮ ಮಕ್ಳಿಗೆ ಫೋನ್ ಯಾವಾಗ ಕೊಡ್ರಿ ಅಂದ್ರೆ 6 ಗಂಟೆಗೆ ಕೊಡ್ರಿ ಅವ್ರು. 6ರಿಂದ 6:30 ಒಂದು ಅರ್ಧ ತಾಸು ಮಾತ್ರ, ಅವಾಗಷ್ಟೇ ಫೋನ್ ಕೊಡ್ರಿ. ಮತ್ತೇನಾದರೂ ಮಾಡ್ತಂದ್ರೆ ದಯವಿಟ್ಟು ನಿಮ್ಮ ಮಗ್ಲಿಗೆ ಕುಂಡ್ಸೋರಿ ಅವ್ರನ್ನ. ನಿಮ್ಮ ಮಗ್ಲು ಕುಂಡ್ಸ್ಕೊಂಡ ಏನು ಮಾಡ್ತಾಯಿದ್ರೆ ಸ್ವಲ್ಪ ಗಮನಿಸ್ರಿ. ಮತ್ತು ದಿನನಿತ್ಯ ಒಂದು 10 ನಿಮಿಷ ನಿಮ್ಮ ಮಗು ಒಂದು ಯಾವುದಾದ್ರೂ ಒಂದು ಪಾಠನ ಜೋರಾಗಿ ನಿಮ್ಗೆ ಕೇಳಿಸುವಂಗೆ ಓದಲಿ. ತಮ್ಮ ಇಂಗ್ಲೀಷ್ ಓದ್ ನೋಡುನು ಒಂದು 10 ಸಲ, ಒಂದು ಸ್ವಲ್ಪ ಹಿಂದಿ ಓದ್ ನೋಡು, ಕನ್ನಡ ಓದ್ ನೋಡು ಅಂತ ನೀವು ಹೇಳ್ರಿ. ನಿಮ್ಮ ಕೆಲಸ ಮಾಡ್ತಾಯಿರಿ, ಅವ್ರು ಓದಲಿ, ಅವ್ರು ಸ್ವಲ್ಪ ಕಿವಿಗೆ ಬೀಳಲಿ ನಿಮ್ಗೆ. ಅಂಥದ್ದನ್ನು ಕೂಡ ದಯವಿಟ್ಟು ರೂಢಿಸ್ಕೋರಿ. ಅದ್ರ ಜೊತೆಗೆ ಇದ್ರ ಮುಖ್ಯ ಉದ್ದೇಶ ನಾನು ನಿಮ್ಮ ಜೊತೆ ಮಾತಾಡೋದಿಲ್ಲಿ, ಈ NMMS ಪರೀಕ್ಷೆ, ಈ ಎಕ್ಸಾಮ್ ಬರಿಬೇಕಾದ್ರೆ ಇದಕ್ಕೆ ಭಾಳ ತರಬೇತಿ ಬೇಕಾಗತ್ತೆ. ನಿಮ್ಮ ಮಗು ಶಾಲೆಯನ್ನು ತಪ್ಪಿಸ್ಬಾರ್ದು ಅಷ್ಟೆ. ಅದ್ರ ಜೊತೆಗೆ ಈ ಪರೀಕ್ಷೆಗೆ ಸ್ವಲ್ಪ ಖರ್ಚಾಗತ್ತೆ. ಅಂದ್ರೆ ಪ್ರತಿನಿತ್ಯ ಕ್ವಶನ್ ಪೇಪರನ್ನು ಜೆರಾಕ್ಸ್ ಹೊಡಿಬೇಕಾಗತ್ತೆ ನಾವು. ಅಂದ್ರೆ 1 ರೂಪಾಯಿ 2 ರೂಪಾಯಿ ಇದ್ದರೆ ನಾವು ಹಾಕ್ಬೋದು. ಬಟ್ ಒಂದು ಕ್ವಶನ್ ಪೇಪರ್ಗೆ 12 ರೂಪಾಯಿ, ಹಿಂಗೆ ಸುಮಾರು 50ರಿಂದ 60 ಕ್ವಶನ್ ಪೇಪರನ್ನು ಬರಿಬೇಕಾಗತ್ತೆ ಅವ್ರು. ಹಿಂಗೆ ಪ್ರಾಕ್ಟೀಸ್ ಆದ್ರೆ ಮಾತ್ರ ಈ ಪರೀಕ್ಷೆಯಲ್ಲಿ ಪಾಸ್ ಆಗಕ್ಕೆ ಸಾಧ್ಯ. ಆಗ ದಯವಿಟ್ಟು ನಿಮ್ಮ ಮಗುವಿಗೆ ಸದ್ಯ ಈಗ ಚಂದ್ರವತಾಯಿ ಜಾತ್ರೆ ಅಥವಾ ಯಾವುದಾದ್ರೂ ಜಾತ್ರೆ ಬರುತ್ತೆ ಅಂತಂದ್ರೆ ಸ್ವಲ್ಪ ದುಡ್ಡನ್ನು ಅವ್ರಿಗೆ ಹೆಚ್ಚಿಗೆ ಕೊಡ್ರಿ. ಮತ್ತು ಈ ಪರೀಕ್ಷೆಗೆ ಮತ್ತು ಸರ್ ದುಡ್ಡು ಹೇಳ್ತಾರಂದ್ರೆ ಏನು ಕೊಟ್ರು ನಿಮ್ಗೆ, ಜೆರಾಕ್ಸ್ ಏನು ಕೊಟ್ಟಿದ್ದಾರೆ ಸ್ವಲ್ಪ ತರಿ ನೋಡುನು ತರ್ರಿ ಅಂತ ಇಸ್ಕೋರಿ ಅವ್ರ ಕಡೆ. ನೀವು 10 ಕೊಟ್ರಿ, 5 ಕೊಟ್ರಿ, 12 ರೂಪಾಯಿ, 20 ರೂಪಾಯಿ ಹಿಂಗೆ ಕೊಟ್ಟಿರ್ತೀರಿ ಅವ್ರು. ನಮ್ಗೆ ಸರ್ ಹೇಳ್ಯಾರು ಜೆರಾಕ್ಸ್ ಕೊಡ್ತಾರೆ, ಸರ್ ಹೇಳ್ಯಾರು ಬಟ್ ಕೊಟ್ಟಿದ್ದಾರೋ ಇಲ್ಲೋ, ಅದಕ್ಕನ್ನ ಇಸ್ಕೊಂಡಿದ್ದಾರೋ ಇಲ್ಲೋ ಅನ್ನೋದನ್ನು ಸ್ವಲ್ಪ ದಯವಿಟ್ಟು ನೀವು ನಿಮ್ಮ ಮಕ್ಕಳ ಕೈಲೇ ಚೆಕ್ ಮಾಡಿ. 10 ರೂಪಾಯಿ ಕೊಟ್ಟು ಬಂದು ಏನು ತೊಗೊಂಬಂದು 10 ರೂಪಾಯಿ ನೋಡುಂತ ಇಸ್ಕೋರಿ ಅವ್ರ ಕಡೆ. ಬಟ್ ನಮ್ಮೆಲ್ಲನ ಅತಿಯಾದ ನಂಬಿಕೆ ಇಟ್ಟ ಬಿಡಬೇಡ್ರಿ. ದಯವಿಟ್ಟು ನಿಮ್ಮ ಮಕ್ಕಳು ಏನೇನು ಮಾಡ್ತಾರೋ ಸ್ವಲ್ಪ.